ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ಆದ ವಾರೆನ್ ಬಫೆಟ್ ಅವ್ರ ವೀಕ್ಷಕರೇ, ಮೊನ್ನೆ 10 ನವೆಂಬರ್ಗೆ ಅವ್ರದ್ದು ಲಾಸ್ಟ್ ಲೆಟರನ್ನು ಬಿಟ್ರ. ವಾರೆನ್ ಬಫೆಟ್ ಅವ್ರಿಗೆ ಏನ್ರೆ ನೀವು ಫಾಲೋ ಮಾಡ್ತಿದ್ರೆ ನಿಮಗೆ ಗುರ್ತಿರ್ಬೋದ, ವಾರೆನ್ ಬಫೆಟ್ ಅವರ ವರ್ಷಕ್ಕೆ ಒಂದು ಲೆಟರ್ ಬಿಡ್ತೀರಾ. ಆ ಲೆಟರ್ನಾಗ ಇನ್ವೆಸ್ಟರ್ಸ್ಗೆ ಭಾಳ ಚಲೋ ಚಲೋ ಸಂದೇಶಗಳು ಇರ್ತಿದ್ವು. ಅದ ಕಾರಣ ವೀಕ್ಷಕರೇ, ಎಲ್ಲ ಇನ್ವೆಸ್ಟರ್ ಹತ್ರ ಮೇನ್ ದೊಡ್ಡ ದೊಡ್ಡ ಇನ್ವೆಸ್ಟರೇ ಆ ಲೆಟರನ್ನು ಓದೇ ಓದ್ತೀರ. ಭಾರತದ ಎಕ್ಸಾಂಪಲ್ ತಗೋಬೇಕಂತಂದ್ರೆ ಭಾರತದ ಏನು ದೊಡ್ಡ ಇನ್ವೆಸ್ಟರ್ ಇದ್ದಾರ ರಾಮದೇವ್ ಅಗರ್ವಾಲ್ ಅಥವಾ ಮೋತಿಲಾಲ್ ಓಸ್ವಾಲ್ ಗ್ರೂಪ್ದೇನು ವೀಕ್ಷಕರೇ ಚೇರ್ಮನ್ ಇದ್ದಾರೆ ರಾಮದೇವ್ ಅಗರ್ವಾಲ್ ಅವರೂ ಸಹ ಆ ಲೆಟರನ್ನು ಒಂದು ಸಲ ತಪ್ಪುಲ್ದ ಎರಡೆರಡು ಮೂರು ಮೂರು ಸಲ ಓದ್ತೀರ. ಅಷ್ಟು ಚಲೋ ಚಲೋ ವೀಕ್ಷಕರೇ ಸಂದೇಶಗಳ ಆ ಲೆಟರ್ನಾಗ ಇರ್ತಿತ್ತ. ಅದ ಕಾರಣ ವಾರೆನ್ ಬಫೆಟ್ ಅವ್ರದ್ದು ಈಗ ಏಜ್ 96 ಆತ್ರಿ. ಅದ ಕಾರಣ ಅವರ ಬರ್ಕ್ಷೈರ್ ಹತ್ವೇನ ಅವ್ರ ಕಂಪ್ನಿದ CEO ಪೋಸ್ಟ್ದಿಂದ ಈಗ ರಿಸೈನ್ ತೊಂದ್ರಿ, ವಯಸ್ಸು ಭಾಳ ಆತಂತ. ಅದ ಕಾರಣ 10 ನವೆಂಬರ್ಗೆ ಅವರ ಒಂದು ಲಾಸ್ಟ್ ಲೆಟರ್ ಬಿಟ್ರೆ ಇನ್ ಮ್ಯಾಗಿಂದ ಅವ್ರದ್ದು ಲೆಟರ್ಗಳು ಬರಂಗಿಲ್ಲ. ಅದ ಕಾರಣ ಇವತ್ತಿನ ವಿಡಿಯೋನಾಗ ಅದ ಏನು 10 ನವೆಂಬರ್ 2025ಕ್ಕೆ ಲೆಟರ್ ಬಿಟ್ಟಾರ, ಆ ಲೆಟರ್ನಾಗ ಏನು ಇಂಪಾರ್ಟೆಂಟ್ 5 ಸಂದೇಶಗಳು ಇನ್ವೆಸ್ಟರ್ಸ್ ಕೊಟ್ಟಾರ. ಇದು ಬರೀ ಇನ್ವೆಸ್ಟರ್ಸ್ಗೆ ಕೊಟ್ಟಿಲ್ಲ ವೀಕ್ಷಕರೇ, ಇದು ಲಾಸ್ಟ್ ಲೆಸನ್ ಇರೋ ಕಾರಣ ಯಾವ ಥರ ಒಬ್ಬ ಮನುಷ್ಯ ಜೀವನ ಮಾಡ್ಬೇಕು ಈ ಜಗತ್ನಾಗ, ಯಾವ ಥರ ಕೈಂಡ್ವಾಗಿ ಜೀವನ ಮಾಡ್ಬೇಕು, ದಯದಿಂದ ಯಾವ ಥರ ಬದುಕ್ಬೋದು ಅಂತನೂ ವೀಕ್ಷಕರೇ ವಾರೆನ್ ಬಫೆಟ್ ಅವರ ಈ ಲೆಟರ್ನಾಗ ತಿಳಿಸಿದಾರ. ಅದ ಕಾರಣ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ಲೆಟರ್ನಾಗ ಒಂದೇ ಮೇನ್ ಇಂಪಾರ್ಟೆಂಟ್ ಲೆಸನ್ ಏನಿತ್ತಂತಂದ್ರೆ second inning was better than first inning ಅಂತ ವಾರೆನ್ ಬಫೆಟ್ ಅವರ ಈ ಲೆಟರ್ನಾಗ ಫಸ್ಟಿಗೆ ತಿಳಿಸಿದಾರ. ನಿಮ್ಗೆ ವಾರೆನ್ ಬಫೆಟ್ ಅವ್ರ ವೀಕ್ಷಕರ ಜರ್ನಿ ತಿಳ್ಕೊಬೇಕಂತಂದ್ರೆ ವಾರೆನ್ ಬಫೆಟ್ ಅವರ ಭಾಳ ಸಣ್ಣ ವಯಸ್ಸಿಂದ ಹೂಡಿಕೆಯನ್ನು ಸ್ಟಾರ್ಟ್ ಮಾಡಿರ. ಬಟ್ ಏನು ವೀಕ್ಷಕರೇ ವೆಲ್ತ್, ಅಸಲಿ ವೆಲ್ತ್ ಏನು ಜನ್ರೇಟ್ ಆಗೈತ್ಲ ರೀ, ಅದ 50 ವರ್ಷ ಆಗಾನ ಜನ್ರೇಟ್ ಆಗೈತ್ರಿ. ಭಾಳ ಸಣ್ಣಾಗಿರ್ತದಿಂದ ಹೆಂಗ್ ವಯಸ್ಸಿಂದ ಸ್ಟಾರ್ಟ್ ಮಾಡಿರ ಹೂಡಿಕೆ, ಬಟ್ ಏನು ರೊಕ್ಕ ಗಳಿಸಿದಾರ ಭಾಳ, ಅದ 50 ವರ್ಷ ಆಗಾನ 51, 52, 60 ವರ್ಷನಾಗ ಗಳಿಸಿದಾರ. ಅದ ಕಾರಣ ವೀಕ್ಷಕರೇ, ನೀವೇನ್ರಿ ಈಗ 50 ವಯಸ್ಸದು ಇತ್ತಂದ್ರೆ ನಿಮ್ಮದು ಅಥವಾ 40 ವಯಸ್ಸು ಇತ್ತಂದ್ರೆ ಪಾಸ್ಟನ್ನು ನೆನಪಾರಿ, ಫಸ್ಟ್ ಇನ್ನಿಂಗನ್ನು ನೆನಪಾರಿ, ನಿಮ್ಮ ಜೀವನದ ಸೆಕೆಂಡ್ ಇನ್ನಿಂಗ್ ವೀಕ್ಷಕರೇ ಭಾಳ ಚಲೋ ಇರ್ತೈತಿ ಅಂತ ವಾರೆನ್ ಬಫೆಟ್ ಅವರ ಈ ಲೆಟರ್ನಾಗ ತಿಳಿಸಿದಾರ. ಅದ ಕಾರಣ ಈ ಲೆಸನ್ನು ನಿಮ್ದು ತಲೆಗಿರ್ಬೇಕ. ಎರಡನೇ ಲೆಸನ್ ಏನಿತ್ತಂತಂದ್ರೆ ಈ ಲೆಟರ್ನಾಗ don't torture yourself over the past mistake. ಹಿಂದಿನ ಮಿಸ್ಟೇಕ್ದಿಂದ ವೀಕ್ಷಕರೇ ಟಾರ್ಚರನ್ನು ಮಾಡ್ಕೋಬೇಡ್ರಿ. ಜೀವನನಾಗ ಏನ್ರೆ ನೀವು ಹಿಂದೆ ಏನ್ರೆ ತಪ್ಪುಗಳನ್ನು ಮಾಡಿದ್ರ ಆ ತಪ್ಪದಿಂದ ಕಲಿತ ಮುಂದೆ ಸಾಗ್ರಿ. ಅದನ್ನು ಹಿಡ್ಕೊಂಡ ನಿಮ್ಮ ಬಾಡಿಗೆ, ನಿಮ್ಮ ವೀಕ್ಷಕರ ಶರೀರಕ್ಕೆ ನೀವು ಟಾರ್ಚರನ್ನು ಕೊಡೋಕೆ ಹೋಗ್ಬೇಡ್ರಿ ಅಂತಾನು ವಾರೆನ್ ಬಫೆಟ್ ಅವರ ಈ ಲೆಟರ್ನಾಗ ತಿಳಿಸಿದಾರ. ಅದ ಕಾರಣ ನಿಮ್ಮ ಜೀವನದ ಪಾಸ್ಟ್ನಾಗ ಏನೂ ನೀವು ತಪ್ಪು ಮಾಡಿದ್ರೂ ಅದನ್ನು ಮತ್ತೆ ವೀಕ್ಷಕರೇ ನೆನೆಸಿ ಟಾರ್ಚರ್ ಮಾಡ್ಕೋಬೇಡ್ರಿ, ಅದನ್ನು ನೆನಪಾರಿ ಮತ್ತು ರೀಸ್ಟಾರ್ಟ್ ಮಾಡ್ರಿ. ಮತ್ತು ಈ ಲೆಟರ್ನಾಗ ಮೂರನೇದು ವೀಕ್ಷಕರೇ ಲೆಸನ್ ಏನಿತ್ತಂತಂದ್ರೆ get the right heroes and copy them.
ನೀವು ಯಾವುದೂ ಫೀಲ್ಡ್ನಾಗ ಇರಲಿ, ನೀವು ಏನರೇ ಇನ್ವೆಸ್ಟರ್ ಆಗೋರಿದ್ರಿ ಅಥವಾ ನೀವು ಪಾಲಿಟಿಕ್ಸ್ನಾಗ ಹೋಗೋರಿದ್ರಿ ಅಂತ ತಿಳ್ಕೊರಿ, ಅಥವಾ ನೀವು ಏನರೇ ಡ್ರಾಯಿಂಗ್ ಪೇಂಟಿಂಗ್ ಆರ್ಟಿಸ್ಟ್ ಆಗೋರಿದ್ರಿ, ಯಾವುದೂ ವೀಕ್ಷಕರೇ ಆರ್ಟಿಸ್ಟ್, ಹೀರೋ, ಹೀರೋಯಿನಿ, ಸಿಂಗರ್ ಅದು ಏನೂ ಆಗೋದಿದ್ರೂ ಆ ಸೆಕ್ಟರ್ನಾಗ ಅಥವಾ ಆ ಫೀಲ್ಡ್ನಾಗ ವೀಕ್ಷಕರೇ ಯಾರು ಬೆಸ್ಟ್ ಇದ್ದಾರ, ಯಾರು ಮೇನ್ ಹೀರೋ ಇದ್ದಾರ ಅವರನ್ನು ವೀಕ್ಷಕರೇ ತಗೋರಿ, ಅವ್ರು ಏನು ಮಾಡ್ಯಾರ ಅದನ್ನು ಕಾಪಿ ಮಾಡಿರಿ, ಖಂಡಿತವಾಗಿ ನಿಮಗೂ ಸಕ್ಸಸ್ ಸಿಗ್ತೈತೆ ಅಂತ ವಾರೆನ್ ಬಫೆಟ್ ಅವರ ಇವ್ರದ್ದು ವೀಕ್ಷಕರೇ 96ನೇ ವಯಸ್ಸದೇನ ಬರ್ಕ್ಷೈರ್ ಹತ್ವೇದ ಲಾಸ್ಟ್ ಲೆಟರ್ ಇತ್ತ ಅತ್ರಾಗ ತಿಳಿಸಿದಾರ. ಅದ ಕಾರಣ ಯಾವಾಗನೂ ವೀಕ್ಷಕರೇ ಒಬ್ಬ ದೊಡ್ಡ ವ್ಯಕ್ತಿದ ಕಾಪಿ ಮಾಡೋದು ಕಲೀರಿ. ನಾವೇನು ಮಾಡ್ತೀವಂತಂದ್ರೆ ಸಾಮಾನ್ಯ ಜನರ ಕಾಪಿ ಮಾಡಕ್ಕೆ ಅನ್ಸ್ತೇವಿ, ಕಾಪಿ ಮಾಡಕ್ಕೆ ಅನ್ಸೋ ಕಾರಣ ನಾವೇ ಏನ್ರೆ ಸ್ವಂತ ಕಂಡು ಹಿಡ್ಯಾಕ ಪ್ರಯತ್ನವನ್ನು ಪಡ್ತೇವಿ. ಬಟ್ ವೀಕ್ಷಕರೇ ನಾವು ಸ್ವಂತ ಕಂಡು ಹಿಡ್ಯಾಕ ಪ್ರಯತ್ನವನ್ನು ಪಟ್ರೆ ಅದ್ರಾಗ ವಿಫಲ ಆಗೋದ ಭಾಳ ಕಠಿಣ. ಅದ ವೀಕ್ಷಕರೇ ಏನ್ರಿ ನೀವು ನಿಮ್ಮ ಫೀಲ್ಡ್ನಾಗ ಯಾರೇ ಸಕ್ಸಸ್ಫುಲ್ ಆಗಿದ್ದ ವ್ಯಕ್ತಿ ಇರ್ತಾನೆ ಅವಂದ ವೀಕ್ಷಕರೇ ಏನು ಫಾಲೋ ಮಾಡ್ಯಾರ ಅದ ಫಾಲೋ ಮಾಡಿರ ಅಂತಂದ್ರೆ ನೀವು ಆ ಫೀಲ್ಡ್ನಾಗ ಸಕ್ಸಸ್ಫುಲ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಅದ ಕಾರಣ ಈ ಲೆಟರ್ನ ವೀಕ್ಷಕರೇ ಮೂರನೇ lesson, important lesson Warren Buffett ಅವ್ರು ಏನು ತಿಳಿಸಿದಾರಂತಂದ್ರೆ get the right hero and copy them. ನಿಮಗೆ ಯಾರು ಹೀರೋ ಅನ್ನಿಸ್ತಾರ ಅವರನ್ನು ತಗೋರಿ, ಅವ್ರು ಏನು ಮಾಡ್ಯಾರ ಅದ ಕಾಪಿ ಮಾಡಿರಿ, ಖಂಡಿತವಾಗಿ ನೀವು ಯಾವುದು ಫೀಲ್ಡ್ನಾಗ ಇರಲಿ ಸಕ್ಸಸ್ ಸಿಕ್ಕೇ ಸಿಗ್ತೈತಿ ಅಂತಲೂ ತಿಳಿಸಿದಾರ. ಈಗ ಬರೀ ನಾಲ್ಕನೇ ಲೆಸನ್ ಏನೈತಿ ಲೆಟರ್ನಾಗ ಅಂತ ತಿಳ್ಕೊಳ್ಳೋಣ. ನಾಲ್ಕನೇ ಲೆಸನ್ ಏನಂತಂದ್ರೆ greatness does not come from money, power ಅಥವಾ ಪಬ್ಲಿಸಿಟಿ. ಗ್ರೇಟ್ನೆಸ್ ಎತ್ತರ್ಲೆ ಬರ್ತೈತೆ ಅಂತಂದ್ರೆ ಜನರ ಸಹಾಯ, ಜನರಿಗೆ ಹೆಲ್ಪ್ ಮಾಡ್ರೆ ನಿಮ್ಗೆ ಗ್ರೇಟ್ನೆಸ್ ಸಿಗ್ತೈತಿ ಅಂತನೂ ವೀಕ್ಷಕರೇ ತಿಳಿಸಿದಾರ. ಗ್ರೇಟ್ನೆಸ್ ನಿಮಗೆ ಯಾವ ಥರ ಸಿಗ್ತೈತೆ ಅಂತಂದ್ರೆ ಕೋಟಿಗಂಟ್ಲೆ ಹಣ ಗಳಿಸಿ, ಪಾಲಿಟಿಕ್ಸ್ನಾಗ ಹೋಗಿ ಪವರನ್ನು ಬಳಸಿ, ಅಧಿಕಾರವನ್ನು ಬಳಸಿ ಅಥವಾ ಪಬ್ಲಿಸಿಟಿಲೇ ನಿಮಗೆ ಗ್ರೇಟ್ನೆಸ್ ಸಿಗಂಗಿಲ್ಲ. ನೀವು ಜನರ್ದ ಹೆಲ್ಪ್ ಮಾಡ್ರಿ, ಜನರ್ದ ಸಹಾಯ ಮಾಡ್ರಿ, ಅದ್ರಲ್ಲೇ ಗ್ರೇಟ್ನೆಸ್ ಸಿಗ್ತೈತೆ ಅಂತನೂ ವಾರೆನ್ ಬಫೆಟ್ ಅವರ ಈ ಲೆಟರ್ನಾಗ ತಿಳಿಸಿದಾರ. ನೋಡ್ಬೋದ, ವಾರೆನ್ ಬಫೆಟ್ ಅವರೊಬ್ಬರ ದೊಡ್ಡ ಇನ್ವೆಸ್ಟರ್ ಇದಾರ. ಬಟ್ ಈ ಲಾಸ್ಟ್ ಲೆಟರ್ ಇರೋ ಕಾರಣ ಇದ್ರಾಗ ಬರೀ ಇನ್ವೆಸ್ಟ್ಮೆಂಟ್ ಬಗ್ಗೆನ ಹೇಳಿಲ್ಲ, ಯಾವ ಥರ ಈ ಜಗತ್ತಿನಾಗ ನಾವು ಜೀವನ ಮಾಡ್ಬೇಕಂತನೂ ಈ ಲೆಟರ್ನಾಗ ತಿಳಿಸಿದಾರ. ಈ ಥರದ ಉದಾಹರಣೆ ಈದ ವೀಕ್ಷಕರೇ ನಾಲ್ಕನೇ ಲೆಸನ್ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಲಾಸ್ಟ್ ಐದನೇ ಲೆಸನ್ ಏನಂತಂದ್ರ ಕೈಂಡ್ನೆಸ್ is a free. ದಯೆ ಏನೈತದ ಫ್ರೀ ಐತಿ ಜಗತ್ನಾಗ, ಬಟ್ ವೀಕ್ಷಕರೇ ಇದ ಪ್ರೈಸ್ಲೆಸ್ ಐತಿ. ಏನ್ ದಯೆ ಐತಿದ ಫ್ರೀನಾಗ ನೀವು ಕೊಡ್ಬೋದು ಜನರ್ಗ, ಬಟ್ ವೀಕ್ಷಕರೇ ಇದ ದಯದಿಂದ ನಿಮಗೆ ಪ್ರೈಸ್ಲೆಸ್ ವ್ಯಾಲ್ಯೂ ಸಿಗ್ತೈತ್ರಿ, ಜನರು ಅಷ್ಟು ನಿಮಗೆ ಕಿಮ್ಮತ್ ಕೊಡ್ತಾರೆ. ಅದ ಕಾರಣ ವೀಕ್ಷಕರೇ ಯಾವಾಗನೂ ಕೈಂಡ್ ಇರ್ರಿ, ಎಷ್ಟು ರೊಕ್ಕ ಗಳಿಸ್ರಿ ಬಟ್ ದಯೆಯಲ್ಲೇ ಇರ್ರಿ. ಅಂದ್ರೆ ನೀವು ವೀಕ್ಷಕರೇ ಈ ಜಗತ್ನಾಗ ಪ್ರೈಸ್ಲೆಸ್ ಆಗಿ ಜೀವನ ಮಾಡ್ಬೋದು, ಜನರು ನಿಮಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ. ಇದು ಏನು ಐದನೇ ಲೆಸನ್ ಐತಿ ಅದರ್ಲೇನ ನಿಮಗೆ ಗೊತ್ತಾಗ್ತೈತಿ, kindness is free but priceless. ಅದ ಕಾರಣ ವೀಕ್ಷಕರೇ ಕೈಂಡ್ ಇರೋದು ಕಲೀರಿ. ಯಾಕಂತಂದ್ರೆ ವಾರೆನ್ ಬಫೆಟ್ ಅವ್ರು ಭಾಳ ಕೈಂಡ್ ಇದ್ರ ಮತ್ತು ಭಾಳ ಜನರದ್ದು ವೀಕ್ಷಕರೇ ಹೆಲ್ಪ್ ಮಾಡಿರ, ಅವ್ರದ್ದು ವೆಲ್ತ್ ಅರ್ಧಕ್ಕಿಂತ ಹೆಚ್ಚು ವೀಕ್ಷಕರೇ ದಾನ ಮಾಡಿದಾರ.
ಅಂದ್ರೆ ಈ ವ್ಯಕ್ತಿ ಯಾವ ಥರ ಇರ್ಬೋದು ಅಂತ ನೀವು ಇದ್ರ ಮುಖಾಂತರನ ತಿಳ್ಕೊಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಈಗ ವಾರೆನ್ ಬಫೆಟ್ ಅವರ ಬರ್ಕ್ಷೈರ್ ಹತ್ವೆ ಕಂಪ್ನಿದಾಗಿಂದ ರಿಟೈರ್ಮೆಂಟ್ ತೊಗೊಂಡ್ರೆ ಭಾಳ ವಯಸ್ಸಾಗೈತೆ ಅನ್ನೋ ಕಾರಣದಿಂದ. ಅದ ಕಾರಣ ಈಗ ಬರ್ಕ್ಷೈರ್ ಹತ್ವೆದ ನ್ಯೂ CEO ಹೆಸರು ಏನಂತಂದ್ರೆ ಗ್ರೆಗ್ ಏಬಲ್ ಇವ್ರ ವೀಕ್ಷಕರೇ. ಗ್ರೆಗ್ ಏಬಲ್ ಏನಿದಾರ ಇವರ ನ್ಯೂ CEO ಆಗ್ತಾರ. ಇವ್ರು ಯಾವ ಥರ ಬರ್ಕ್ಷೈರ್ ಹತ್ವೆಯನ್ನ ನಡೆಸ್ತಾರಂತ ಅದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕ. ಮತ್ತೊಂದನ್ನು ವೀಕ್ಷಕರೇ, ಇನ್ವೆಸ್ಟರ್ಸ್ಗೆ ಒಂದು ಉದಾಹರಣೆ ಕೊಟ್ಟು ಹೇಳಿರ, ಹಿಂದಿಂದ ಉದಾಹರಣೆ ಕೊಟ್ಟು ಹೇಳಿರ ಯಾವ ಥರ ಮಾರ್ಕೆಟ್ ವರ್ಕ್ ಆಗ್ತೈತಂತ, ಯಾವ ಥರ ನಾವು ಕಲಿಬೋದಂತ. ಇದು ಒಂದು ಇಂಪಾರ್ಟೆಂಟ್ ವೀಕ್ಷಕರ ಲೆಸನ್ ಆಗ್ತೈತಿ. ಅದೇನಂತಂದ್ರೆ 60 ವರ್ಷನಾಗ ಬರ್ಕ್ಷೈರ್ ಹತ್ವೇದೇನು ಶೇರ್ ಐತದ 3 ಟೈಮ್ 50%ಕ್ಕಿಂತ ಹೆಚ್ಚು ಬಿದ್ದೈತಿ. 60 ಇಯರ್ಸ್ನಾಗ ಬರ್ಕ್ಷೈರ್ ಹತ್ವೇದ ಸ್ಟಾಕ್ 3 ಟೈಮ್ಸ್ 50%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ಅದೇ ಥರ ಮತ್ತೂ ಫ್ಯೂಚರ್ನಾಗನು ವೀಕ್ಷಕರೇ ಖಂಡಿತವಾಗಿ ಬರ್ಕ್ಷೈರ್ ಹತ್ವೆ ಎಷ್ಟು ಚಲೋ ಫಂಡಮೆಂಟಲ್ ಇರಲಿ ಏನೂ ಇರಲಿ ಖಂಡಿತವಾಗಿ ಮತ್ತು 50% ಕೆಳಗೆ ಬಂದ ಬರ್ತೈತಿ, 50%ಕ್ಕಿಂತ ಹೆಚ್ಚು ಬಿದ್ದ ಬೀಳ್ತೈತಿ. ಬಟ್ ವೀಕ್ಷಕರೇ, ಅದನ್ನು ನಾವು ಮರೆತ ಚಲೋ ಕಂಪ್ನಿಗಳನ್ನಾಗ ಹೂಡಿಕೆ ಮಾಡ್ರೆ ಖಂಡಿತವಾಗಿ ಮತ್ತದ ಬೌನ್ಸ್ ಬ್ಯಾಕ್ ಮಾಡೇ ಮಾಡ್ತೈತಿ, ಬರ್ಕ್ಷೈರ್ ಹತ್ವೆ ಶೇರ್ ಆಗಲಿ US the economy ಆಗಲಿ ಅಂತಲೂ ಹೇಳಿದಾರ. ಇದ ವೀಕ್ಷಕರೇ ಇಂಪಾರ್ಟೆಂಟ್ ಲೆಸನು ಆಗ್ತೈತಿ. ಅಂದ್ರೆ ಎಷ್ಟು ಚಲೋ ಶೇರ್ ಇದ್ರೂ 50%ಕ್ಕಿಂತ ಹೆಚ್ಚು ಬಿದ್ದ ಬೀಳ್ತೈತಿ ಕೆಟ್ಟ ಸಮಯನಾಗ. ಬಟ್ ವೀಕ್ಷಕರೇ, ನಾವು ಅಂಜಿ ಎಕ್ಸಿಟ್ ತೊಗೋಬಾರ್ದ. ನೋಡ್ಬೋದು ಇವ್ರು ಹೇಳಬಿಟ್ಟಾರ 60 ವರ್ಷನಾಗ ಏನು ವಾರೆನ್ ಬಫೆಟ್ ಅವ್ರದ್ದು ಇನ್ವೆಸ್ಟಿಂಗ್ ಜರ್ನಿನಾಗ 60 ವರ್ಷನಾಗ ಬರ್ಕ್ಷೈರ್ ಹತ್ವೆ ಸ್ಟಾಕ್ 50%ಕ್ಕಿಂತ ಹೆಚ್ಚು ಬಿದ್ದೈತಿ. ಆದ್ರೂ ಆ ಕಂಪ್ನಿ ವೀಕ್ಷಕರೇ ಇನ್ನೂ ಶೇರ್ ಹೋಲ್ಡರ್ ವಾರೆನ್ ಬಫೆಟ್ ಅವರು ಇದಾರ. ಅದ ಕಾರಣ ಆ ಧೈರ್ಯ, ಆ ತಾಳ್ಮೆ, ಆ ವಿಶ್ವಾಸ ನಿಮ್ಮ ಕಡೆ ಇರಬೇಕು ಯಾವಾಗನೂ ಹೂಡಿಕೆ ಮಾಡೋಕ್ಕಿಂತ ಮೊದಲ. ಇದು ಇಂಪಾರ್ಟೆಂಟ್ ಲೆಸನ್ ನಿಮ್ಮ ತಲೆ ಇಟ್ಕೋರಿ. ಸ್ಟಾಕ್ ಮಾರ್ಕೆಟ್ ಬೀಳ್ತೈತೋ ಏರ್ತೈತೋ ಅಂತ ಡೈಲಿ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಈ ಥರ ಎಲ್ಲ ನೀವು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ದಿಂದ ಕಲಿತ್ರಂದ್ರೆ ಮಾರ್ಕೆಟ್ ಎಷ್ಟು ಬೀಳಿ ನಿಮ್ಗೆ ಅಂಜಿಗೆ ಬರಂಗಿಲ್ಲ. ಚಲೋ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ರಿ ಮತ್ತು ಅಂಜಬ್ಯಾಡ್ರಿ. ಈ ಥರ ಏರಿಳಿತ ಮಾರ್ಕೆಟ್ನಾಗ ಕಾಣೆ ಕಾಣ್ತಾವ. ಅದ ಕಾರಣ ವೀಕ್ಷಕರೇ, ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತಾಗಿರ್ಬೋದು ವಾರೆನ್ ಬಫೆಟ್ ಅವ್ರದ್ದು ಲಾಸ್ಟ್ ಲೆಟರ್ನಾಗ ವಾರೆನ್ ಬಫೆಟ್ ಅವ್ರು ಏನೇನು ಟಾಪ್ 5 ಇಂಪಾರ್ಟೆಂಟ್ ಲೆಸನ್ಗಳನ್ನು ಇನ್ವೆಸ್ಟರ್ಸ್ಗೆ ತಿಳಿಸಿರಂತ. ಮೇನ್ ಏನಂತಂದ್ರೆ ವೀಕ್ಷಕರೇ, ಇಂಥ ದೊಡ್ಡ ಇನ್ವೆಸ್ಟರ್ದ ಲಾಸ್ಟ್ ಲೆಟರ್ ಇತ್ತ, ಮುಂದೆ ಇನ್ ಮ್ಯಾಗ ಬರಂಗಿಲ್ಲ ಇವು ಲೆಟರ್ಗಳ, ಇಂಪಾರ್ಟೆಂಟ್ ಲೆಟರ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ಈ ಲೆಟರ್ದನ್ನ ಸ್ವಲ್ಪ ವೀಕ್ಷಕರಿಗೆ ತಿಳಿಸಿನಿ, ಇನ್ನೂ ಡಿಟೇಲ್ದಾಗ ನಿಮಗೆ ಓದೋದಿತ್ತಂದ್ರೆ ಬರ್ಕ್ಷೈರ್ ಹತ್ವೇದ ಅಫಿಷಿಯಲ್ ವೀಕ್ಷಕರ ವೆಬ್ಸೈಟ್ ಮ್ಯಾಗ ಹೋಗಿ ಓದ್ಬೋದ, ಅಥವಾ ಬರ್ಕ್ಷೈರ್ ಹತ್ವೇದ ನವೆಂಬರ್ದ 2025ರದ ವಾರೆನ್ ಬಫೆಟ್ ಅವ್ರದ್ದು ಲೆಟರ್ ಅಂತ ಸರ್ಚ್ ಮಾಡ್ರಿ ಗೂಗಲ್ನಾಗ, PDF ಬರ್ತೈತಿ. ಆ PDFನಾಗ ಇನ್ನೂ ಡಿಟೇಲ್ದಾಗ ನೀವು ವಾರೆನ್ ಬಫೆಟ್ ಅವ್ರದ್ದು ಇದೇನು ಲೆಟರ್ ಐತಿ ಲಾಸ್ಟ್ ಲೆಟರ್ ಅದನ್ನು ಓದ್ಬೋದ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ಗುರ್ತಿರ್ಬೋದ ವಾರೆನ್ ಬಫೆಟ್ ಅವ್ರದ್ದು ಇದೇನು ಫೇರ್ವೆಲ್ ನೋಟ್ ಐತಿ ಅಥವಾ ಫೇರ್ವೆಲ್ ಲೆಟರ್ ಐತಿ ಯಾವ ಥರ ಇತ್ತಂತ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ, ಯಾವ ಥರ ಅನ್ಸೈತಿ ವಿಡಿಯೋ ಅಂತ ತಿಳಿಸ್ರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.